Hi everyone, welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಮುಖಕ್ಕೆ ಒಂದೊಳ್ಳೆ ಹೋಮ್ ಮೇಡ್ ಸ್ಕಿನ್ ಪ್ಯಾಕ್ ತಂದಿದ್ದೀನಿ. ಇವಾಗಂತೂ ತುಂಬ ಬಿಸಿಲಿದೆ, ಈಚೆಗಡೆ ಎಲ್ಲ ಓಡಾಡ್ತಾ ಇರ್ತೀರಿ, ತುಂಬಾ ಬಿಸಿಲಿಂದ ಕಪ್ಪಾಗುತ್ತೆ ಮುಖ ಎಲ್ಲ. ಸೊ ಒಂದು 5 ನಿಮಿಷದಲ್ಲಿ ನಾವು ಎಷ್ಟೇ ಕಪ್ಪಾಗಿರಲಿ, ಟ್ಯಾನ್ ಆಗಿರಲಿ, ಅದು ರಿಮೂವ್ ಮಾಡ್ಕೊಬೇಕು ಅಂದರೆ ನಾನು ತೋರಿಸೋ ಈ 3 ಪದಾರ್ಥಗಳಿಂದ ನಮ್ಮ ಸ್ಕಿನ್ನ ತುಂಬ ಬ್ರೈಟಾಗಿ ಮಾಡ್ಕೊಬೋದು. ರಾತ್ರಿನೇ ಹೆಸರು ಕಾಳನ್ನ ನೆನೆಸಿ ಇಟ್ಕೊಂಡಿದ್ದೀನಿ, ಅದು ಚೆನ್ನಾಗಿ ನೆಂದಿದೆ. ಹಾಗೆ ಒಂದು ಅರ್ಧ ನಾನು ಆಲೂಗಡ್ಡೆ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹೆಸರು ಕಾಳು ಮತ್ತು ಆಲೂಗಡ್ಡೆನ ಗ್ರೈಂಡ್ ಮಾಡ್ಕೊಬೇಕು ಈ ಥರ ಸ್ಮೂತಾಗಿ. ಸೊ ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳೋದು ಅಷ್ಟೇ. ಆಲೂಗಡ್ಡೆಯಿಂದ ನಮ್ಮ ಸ್ಕಿನ್ ಎಷ್ಟೇ ಕಪ್ಪಾಗಿದ್ರೇನು ಅದು ತುಂಬ ಚೆನ್ನಾಗಿ ಟ್ಯಾನ್ ಆಗಿರೋದನ್ನೆಲ್ಲ ರಿಮೂವ್ ಮಾಡುತ್ತೆ. ಹೆಸರು ಕಾಳು ಅಷ್ಟೇ, ನಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ ಮಾರ್ಕು ಮತ್ತು ಆಯಿಲ್ ಸ್ಕಿನ್ ಇದ್ದರೆ ಆಯಿಲ್ನ ತೆಗೆಯೋದು ಕೂಡ ಅದು ಹೆಲ್ಪ್ ಮಾಡುತ್ತೆ. ಸಮ್ಮರ್ ಟೈಮಲ್ಲಿ ಬಂದು ನಾವು ಈ ಥರ ಸ್ಕಿನ್ನ ತುಂಬ ಪ್ರೊಟೆಕ್ಟಾಗಿ ಇಟ್ಕೊಬೇಕಾಗುತ್ತೆ. ಸೊ ಹಾಗಾಗಿ ನಾವು ಎಷ್ಟೇ ಸೇಫಾಗಿ ಇಟ್ಕೊಂಡ್ರೇನು ಸ್ಕಿನ್ನು, ನಾವು ಈಚೆ ಕಡೆ ಎಲ್ಲ ಓಡಾಡ್ತೀರಿ, ಟ್ಯಾನ್ ಅಂತೂ ಹಾಗೇ ಆಗುತ್ತೆ, ತುಂಬಾ ಬ್ಲ್ಯಾಕ್ ಆಗೋತೀರಿ. ಅಷ್ಟೊಂದು ಬಿಸಿಲು ಬರ್ತಾ ಇದೆ ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು. ಹಾಗಾಗಿ ಮನೆಯಲ್ಲೇ ಸಿಗುವಂಥ ಹೋಮ್ ಮೇಡ್ ಪ್ಯಾಕ್ನ ಯೂಸ್ ಮಾಡಿ, ಪ್ರಾಡಕ್ಟ್ಗಳನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನಾವು ಯಾರ್ಯಾರೋ ಹೇಳಿದ ಕ್ರೀಮ್ನೆಲ್ಲ ಹಚ್ಕೊಂಡು ಈಚೆಗಡೆ ಹೋದರೆ ಅದು ರ್ಯಾಷಸ್ ಆಗಿ ಮಖದಲ್ಲಿ ಇನ್ನೂ ಹೆಚ್ಚು ಪಿಂಪಲ್ಸು ಮತ್ತು ರೆಡ್ನೆಸ್ಸು ಇದೆಲ್ಲ ಆಗುತ್ತೆ. ಹಾಗಾಗಿ ಮನೇಲಿ ಸಿಗುವ ಪದಾರ್ಥಗಳನ್ನು ಬಳಸ್ಕೊಂಡೇ ಮುಖನ ಕಾಪಾಡ್ಕೊಬೇಕಾಗುತ್ತೆ. ಹಾಗಾಗಿ ತುಂಬಾ ಹೋಮ್ ಮೇಡ್ ಪ್ಯಾಕ್ಸ್ ಇದೆ. ಪೊಟ್ಯಾಟೊ ಆಗಲಿ, ಮತ್ತು ಟೊಮೊಟೊ ಆಗಲಿ, ಮತ್ತು ಕಡಲೆ ಹಿಟ್ಟಾಗಲಿ, ಅಕ್ಕಿ ಹಿಟ್ಟಾಗಲಿ, ಮೈಸೂರು ದಾಲ್ ಅಂತ ಬರುತ್ತಲ್ವ ಅದಾಗಲಿ, ಮತ್ತು ಅಕ್ಕಿ ಹಿಟ್ಟಾಗಲಿ, ಇವನ್ನೆಲ್ಲ ಬಳಸ್ಕೊಂಡು ಮನೆಯಲ್ಲೇ ನೀವು ಸ್ಕಿನ್ಗೆ ಅಪ್ಲೈ ಮಾಡಿ, ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಟ್ಯಾನ್ ರಿಮೂವ್ನ ರಿಮೂವ್ ಮಾಡ್ಕೊಬೋದು. ಪ್ರಾಡಕ್ಟ್ ಮಾತ್ರ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನೀವೇನಾದರೂ ಅದು ಹಚ್ಚಕ್ಕೆ ಹೋದರೆ ನಾವು ಈಚೆಗಡೆ ಅಂತೂ ಓಡಾಡ್ತೀರಿ, ತುಂಬಾ ರ್ಯಾಷಸ್ ಆಗುತ್ತೆ, ರೆಡ್ನೆಸ್ ಆಗುತ್ತೆ, ಆಮೇಲೆ ಇಚ್ಚಿಂಗ್ ಆಗುತ್ತೆ. ಹಾಗಾಗಿ ಆದಷ್ಟು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳು ಬಳಸ್ಕೊಂಡು ಈ ಥರ ಪ್ಯಾಕೆಲ್ಲ ಅಪ್ಲೈ ಮಾಡಿ. ಸೊ ಇವಾಗ ನೋಡಿ, ನಾನು ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊತೀನಿ. ಆಮೇಲೆ ಇದನ್ನು 1 ಅವರ್ ಇಲ್ಲಾಂದರೆ 2 ಅವರ್, ನಿಮಗೆ ಟೈಮ್ ಸಿಕ್ತು ಅಂತ ಹೇಳಿದ್ರೆ 3 ಅವರನ್ನು ಇಟ್ಕೊಳ್ರಿ. ಇದರಿಂದ ಏನು ಒಂಚೂರು ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಆರಾಮಾಗಿ ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಬೋದು. ಮತ್ತು ಮಕ್ಕಳು ಕೂಡ ಇದನ್ನು ಹಚ್ಬೋದು. ಅವರು ಕೂಡ ತುಂಬ ಈಚೆಗಡೆ ಎಲ್ಲ ಆಟ ಆಡ್ತಾರಲ್ವ, ಆಟಾಡಿ ಬಂದು ತುಂಬಾ ಸ್ಕಿನ್ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ. ಅವ್ರು ಕೂಡ ಹಚ್ಚಿ ಸ್ನಾನ ಮಾಡಿಸ್ಬೋದು. ಸ್ನಾನ ಮಾಡುವಾಗ ಕಡಲೆ ಹಿಟ್ಟನ್ನು ಬಳಸ್ರಿ. ಕಡಲೆ ಹಿಟ್ಟು ಬಳಸಿ ಮತ್ತು ಮೈಸೂರು ದಾಲ್ ಬರುತ್ತಲ್ವ, ಅವೆರಡೂ ಪುಡಿ ಮಾಡಿಕೊಂಡು ಮಕ್ಕಳಿಗೆ ಸ್ನಾನ ಮಾಡುವಾಗ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವಾಗ ನೋಡಿ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಮುಖ ತೊಳ್ಕೊಳ್ಳೋಣ. ಮುಖ ತೊಳೆಯೋಕ್ಕೂ ಮುಂಚೆ ಫಸ್ಟಿಗೆ ಚೆನ್ನಾಗಿ ಈ ಥರ ರಬ್ ಮಾಡ್ಕೊಳ್ಳೋಣ, ಮಸಾಜ್ ಮಾಡ್ಕೊಳ್ಳೋಣ. ಈ ಥರ ಮಸಾಜ್ ಮಾಡ್ಕೊಡೋದ್ರಿಂದ ಏನಾದರೂ ಮುಖದಲ್ಲಿ ಸಣ್ಣ ಸಣ್ಣ ಹೇರು ಕೂದಲು ಏನಾದರೂ ಇದ್ದರೆ ಅದು ಕೂಡ ರಿಮೂವ್ ಆಗುತ್ತೆ ಈ ಥರ ಮಸಾಜ್ ಮಾಡೋದ್ರಿಂದ. ಸೊ ಹಾಗೆ ಬೀಟ್ರೋಟಲ್ಲಿ ಕೂಡ ಒಂದು ಪ್ಯಾಕ್ ಇದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ಹೇಳಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ ಪ್ಯಾಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಂತೂ ಸೂಪರ್ ಪ್ಯಾಕ್ ಅಂತ ಹೇಳ್ಬೋದು. ಯಾಕಂದರೆ ನಾವು ಪುಷ್ಪ ಮೇಡಮ್ ಸ್ಕಿನ್ ಆಯಿಲ್ ಮಾಡ್ಕೊಂಡಿದ್ರಲ್ವ, ಅದಂತೂ ಆಯಿಲ್ ಸ್ಕಿನ್ಗೆ ಆಗಲ್ಲ, ತುಂಬಾ ಪಿಂಪಲ್ಸ್ ಬಂದ್ಬಿಡ್ತು ನನಗೆ. ಸೊ ಮತ್ತು ಇನ್ನೇ ಹೇಗೆ ನಾವು ಅದನ್ನು ಅಪ್ಲೈ ಮಾಡೋದು ಅಂದರೆ, ಬೀಟ್ರೋಟ್ ಜ್ಯೂಸು ಮತ್ತು ಕ್ಯಾರೆಟ್ ಜ್ಯೂಸನ್ನ ಎರಡೂ ತೊಗೊಬೋದು. ಇಲ್ಲಾಂದರೆ ಒಂದೊಂದು ಸಿಂಗಲಾಗಿ ತೊಗೊಂಡು ಜ್ಯೂಸ್ಗೆ ನಾವು ಕಡಲೆ ಹಿಟ್ಟಾಗಲಿ, ಅಕ್ಕಿ ಹಿಟ್ಟಾಗಲಿ, ಇಲ್ಲಾಂದರೆ ಮೈಸೂರು ದಾಲ್ ಅದಾಗಲಿ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡು ಆಮೇಲೆ ನಾವು ವಾಶ್ ಕೋಲ್ಡ್ ವಾಟರಲ್ಲಿ ವಾಶ್ ಮಾಡ್ಕೊಳೋದ್ರಿಂದ ಅದರಲ್ಲೂ ಕೂಡ ಬ್ರೈಟ್ ಆಗುತ್ತೆ. ಆಯಿಲಲ್ಲಿ ನಮಗೆ ಸೂಟ್ ಆಗಲ್ಲ ಅಂದರೆ ಈ ಥರ ಮಾಡ್ಕೊಬೋದು, ಅದರಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಯಾರಿಗಾದರೂ ನಿಮಗೆ ಬ್ರೈಟ್ ಆಗಬೇಕು ಅಂದರೆ ಈ ಥರ ಟ್ರೈ ಮಾಡಿ ನೋಡಿ. ನೆಕ್ಸ್ಟು 2-3 ದಿನ ಬಿಟ್ಟು ನಾನು ಆ ವಿಡಿಯೋನು ಶೇರ್ ಮಾಡ್ಕೊತೀನಿ ಅಪ್ಲೈ ಮಾಡುವಾಗ ಖಂಡಿತ. ಸೊ ನೋಡಿ, ಇವಾಗ ಕೋಲ್ಡ್ ವಾಟರಲ್ಲಿ ಬಿಸಿನೀರು ಮಾತ್ರ ಹಾಕ್ಬಾರ್ದು, ತಣ್ಣಗಿರ್ಬೇಕು ನೀರು. ತಣ್ಣಗಿರೋ ನೀರಲ್ಲಿ ಮುಖ ಚೆನ್ನಾಗಿ ತೊಳ್ಕೊಳೋಣ. ಸೊ ನೀವು ನೋಡ್ಬೋದು ನಾನು ಮುಖ ತೊಳಿತಾ ಇದ್ದೀನಿ, ಇವಾಗ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ. ಟ್ರಸ್ಟ್ ಮೀ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೀವೇನಾದರೂ ಸೂರ್ಯನಿಂದ ಟ್ಯಾನ್ ಆಗಿದ್ದರೆ ಜಸ್ಟ್ ಒಂದು ದಿನದಲ್ಲೇ ಆ ಟ್ಯಾನ್ ಎಲ್ಲ ರಿಮೂವ್ ಮಾಡ್ಕೊಬೋದು. ಅಷ್ಟು ಒಳ್ಳೆ ಪ್ಯಾಕ್ ಅಂತ ಹೇಳ್ಬೋದು. ನಾವು ತಗೊಂಡಿರೋ ಆಲೂಗಡ್ಡೆ ಮತ್ತು ಹೆಸ್ರು ಕಾಳು ಮತ್ತು ಅಕ್ಕಿ ಹಿಟ್ಟು ಮೂರೂ ಅಷ್ಟೇ ನಮ್ಮ ಸ್ಕಿನ್ಗೆ ಗುಡ್ ಅಂತ ಹೇಳ್ಬೋದು. ಅದರಿಂದ ಒಂಚೂರು ಕೂಡ ಸೈಡ್ ಎಫೆಕ್ಟ್ ಇಲ್ಲ, ಮತ್ತು ಏನು ಹಿಚ್ಚಿಂಗ್ ಇಲ್ಲ. ಒಬ್ಬೊಬ್ಬರಿಗೆ ಅರಿಶಿನ ಮತ್ತು ಆಲೋವೆರಾ ಅವೆರಡು ಯೂಸ್ ಮಾಡಿದಾಗ ಇಚ್ಚಿಂಗ್ ಆಗುತ್ತೆ, ಒಂಥರ ಸ್ಕಿನ್ ಎಲ್ಲ ನವ್ವೆ ನವ್ವೆ ಅನಿಸುತ್ತೆ. ಇದು ಹಚ್ಚೋದ್ರಿಂದ ಆ ಥರ ಏನು ಅನಿಸಲ್ಲ. ಆಲ್ಮೋಸ್ಟ್ ಎಲ್ಲರೂ ಇದನ್ನು ಟ್ರೈ ಮಾಡ್ಬೋದು, ಎಲ್ಲ ಸ್ಕಿನ್ ಟೈಪ್ ಅವರು. ಸೊ ನೋಡ್ಬೋದು ನನ್ನ ಕತ್ತಿನ ಕಲರು ಮತ್ತು ಮುಖ ಕಲರು ಯಾವ ಥರ ಚೇಂಜಸ್ ಕಾಣಿಸ್ತಾ ಇದೆ ಅಂತ. ಸೊ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ.
ಜಸ್ಟು 1 ಅವರ್ 2 ಅವರ್ ಏನೋ ನಾನು ಮುಖದ ಮೇಲೆ ಇಟ್ಕೊಂಡಿದ್ದೆ ಪ್ಯಾಕ್ನ. ಸೊ ಇವಾಗ ನಾನು ಮುಖ ತೊಳ್ಕೊಂಬಂದು ತೋರಿಸ್ತಾ ಇದ್ದೀನಿ. ಸೊ ನೀವು ನಿಮಗೇನಾದರೂ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ನಿಮ್ಗೆ ಏನು ಅನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ, ಓಕೆನಾ? ಸೊ ಈ ವಿಡಿಯೋನ ಇದರೊಂದಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.